ಆನೆಯ ಬಾಯಾರಿಕೆ ಕತೆ, ಗಜನ ಸ್ನೇಹದ ಸಾಹಸ. ಒಂದು ಕಾಲದಲ್ಲಿ ದಟ್ಟ ಅರಣ್ಯದಲ್ಲಿ ಒಂದು ದೊಡ್ಡ ಆನೆ ವಾಸಿಸುತ್ತಿತ್ತ. ಅದರ ಹೆಸರು ಗಜ. ಗಜನ ಶರೀರ ದೊಡ್ಡದು, ಕೊಂಬುಗಳು ಬೆಳ್ಳಿ ಬಣ್ಣದ್ದು ಮತ್ತು ತುಂಬಾ ದಯಾಳು ಹೃದಯವಿತ್ತು. ಅರಣ್ಯದ ಎಲ್ಲಾ ಜೀವಿಗಳು ಗಜನನ್ನು ತಮ್ಮ ದೊಡ್ಡ ಸ್ನೇಹಿತನೆಂದು ಕರೆಯುತ್ತವೆ. ಒಂದು ಚಿಕ್ಕ ಮೊಲಕೆಯು ಗಜನ ತುದಿಗೆ ಕುಳಿತುಕೊಂಡು, "ಅಚ್ಚ, ನೀನು ಎಂದು ಈ ಅರಣ್ಯಕ್ಕೆ ಬಂದೆ?" ಎಂದು ಕೇಳುತ್ತಿತ್ತು. ಗಜ ಹೊಗಳಿ ಹೇಳುತ್ತಿತ್ತು, "ನಾನು ದೂರದ ಪರ್ವತದಿಂದ ಬಂದೆ. ಅಲ್ಲಿ ನನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ವಾಸಿಸುತ್ತಿದ್ದೆ. ಆದರೆ ಒಂದು ದಿನ ಬೆಸಿಗೆಯಿಂದ ಅರಣ್ಯ ಸುಡುಮೆಲೆಯಾಯಿತು. ನಾನು ಓಡಿ ಬಂದೆ. ಇಲ್ಲಿ ನಿಮ್ಮಂತಹ ಸ್ನೇಹಿತರನ್ನು ಕಂಡೆ." ಒಂದು ಬೆಳಿಗ್ಗೆ ಅರಣ್ಯದಲ್ಲಿ ದೊಡ್ಡ ಮಳೆಯು ಸುರಿಯಿತು. ನದಿಯ ಜಲಪ್ರವಾಹ ಎಲ್ಲರನ್ನೂ ಭಯಭೀತರನ್ನಾಗಿಸಿತು. ಚಿಕ್ಕ ಮೊಲಕೆ, ಹರಿಣ, ಕುರುಡುಗಳು ಮತ್ತು ಎಲ್ಲಾ ಜೀವಿಗಳು ಗಜನ ಬಳಿ ಬಂದು ಕೂಗಿದವು, "ಅಚ್ಚ, ನಾವು ನದಿಯನ್ನು ದಾಟಲಾರೆವು. ನೀನು ನಮ್ಮನ್ನು ರಕ್ಷಿಸು." ಗಜ ಚಿಂತೆಯಿಂದ ನೋಡಿತು. ನದಿ ಉದ್ದಳಿಸುತ್ತಿತ್ತು ರುದ್ರರೂಪದಲ್ಲಿ. "ಭಯಪಡಬೇಡಿ ಸ್ನೇಹಿತರೇ," ಗಜ ಹೇಳಿತು. "ನಾವು ಒಟ್ಟಾಗಿ ಯೋಚಿಸೋಣ. ನಾನು ದೊಡ್ಡದು, ಆದರೆ ನಿಮ್ಮ ಚಿಕ್ಕ ಚಿಕ್ಕ ಆಲೋಚನೆಗಳು ನಮ್ಮ ರಕ್ಷಣೆ." ಹರಿಣ ಒಂದು ಉಪಾಯ ಹೇಳಿತು. "ಅರಣ್ಯದ ದೊಡ್ಡ ಬಾವಿಯಲ್ಲಿ ಬೆಂಕಿ ಮರಗಳು ಬೆಳೆದಿವೆ. ಅವುಗಳನ್ನು ಬಿದ್ದು ಬಿದ್ದು ಬಳಸಿ ಬಾವಿಯನ್ನು ಸೇತುವೆಯಂತೆ ಮಾಡೋಣ." ಗಜನ ಕಣ್ಣುಗಳು ತಂಪುಗೊಂಡವು. "ಚೆನ್ನಾಗಿ ಹೇಳಿದೆ," ಎಂದು ಹೇಳಿ ಅದು ತನ್ನ ದೊಡ್ಡ ಚಿಕ್ಕೆಯನ್ನು ತೆಗೆದುಕೊಂಡಿತು. ಮೊಲಕೆಯು ಮರಗಳನ್ನು ಸೂಚಿಸುತ್ತಿತ್ತು. ಕುರುಡುಗಳು ಓಡಾಡಿ ಸಹಾಯ ಮಾಡಿದವು. ಗಜನ ಚಿಕ್ಕೆಯ ತಂಗಾಳಿಯಿಂದ ಮರಗಳು ಕುಸಿದು ಬಾವಿಯ ಮೇಲೆ ಸೇತುವೆಯಂತೆ ಬೀಳಿದವು. ನದಿಯ ನೀರು ಉದ್ದಳಿಸುತ್ತಾ ಹರಿಯುತ್ತಿತ್ತು, ಆದರೆ ಸೇತುವೆ ಬಲವಾಗಿ ನಿಂತಿತು. ಒಬ್ಬೊಬ್ಬ ಜೀವಿ ಸೇತುವೆಯ ಮೇಲೆ ಓಡುತ್ತಾ ದಾಟಿತು. ಚಿಕ್ಕ ಮೊಲಕೆಯು ಗಜನ ತುದಿಯಲ್ಲಿ ಕುಳಿತು, "ನೀನು ನಮ್ಮ ರಕ್ಷಕನು," ಎಂದು ಹೇಳಿತು. ಗಜ ಕೊನೆಯದಾಗಿ ದಾಟಿತು, ಆದರೆ ನದಿಯ ಒಂದು ದೊಡ್ಡ ತಂಡೆಯು ಅದರ ಕಾಲನ್ನು ಹಿಡಿದುಕೊಂಡಿತು. ಗಜ ಚಿಚ್ಚಿ ಕೂಗಿತು. ಸ್ನೇಹಿತರು ತಿರುಗಿ ಬಂದು ಹರಿಣನು ತಂಡೆಯನ್ನು ಕತ್ತರಿಸಿತು. ಕುರುಡುಗಳು ಕಲ್ಲುಗಳನ್ನು ಹಾಕಿ ನೀರನ್ನು ತಡೆದವು. ಗಜ ಮುಕ್ತನಾಗಿ ಎಲ್ಲರೊಂದಿಗೆ ಸುರಕ್ಷಿತ ಕಡೆಗೆ ಬಂದಿತು. ಮಳೆ ನಿಂತ ನಂತರ ಅರಣ್ಯವು ಮತ್ತೆ ಹಸಿರಾಗಿತು. ಗಜ ಎಲ್ಲರನ್ನೂ ಕೂಡಿಸಿ ಹೇಳಿತು, "ಸ್ನೇಹವು ಏಕಾಂಗಿಯಲ್ಲಿರುವುದಲ್ಲ, ಅದು ಒಟ್ಟಿಗೆ ಎದುರಿಸುವುದು. ನಮ್ಮ ಚಿಕ್ಕ ಚಿಕ್ಕ ಶಕ್ತಿಗಳು ಒಂದಾಗಿ ದೊಡ್ಡ ಬೆಟ್ಟಗಳನ್ನು ದಾಟುತ್ತವೆ." ಎಲ್ಲರೂ ಗಜನನ್ನು ಆಲಿಂಗಿಸಿದರು. ಚಿಕ್ಕ ಮೊಲಕೆಯು ಗಜನ ಕಿವಿಯಲ್ಲಿ ತನ್ನ ಹೊಸ ಕಥೆಯನ್ನು ಹಾಡಿತು ಮತ್ತು ಅರಣ್ಯದ ಗಾಳಿ ಆ ಕಥೆಯನ್ನು ದೂರಕ್ಕೆ ರವರಿಸಿತು. ಈ ಕಥೆಯು ಗಜನ ಸಾಹಸವನ್ನು ಕೇಳುವವರಿಗೆ ತಿಳಿಸುತ್ತದೆ, ಸ್ನೇಹದಲ್ಲಿ ಎಲ್ಲವೂ ಸಾಧ್ಯ.